Hi, hello, good morning, welcome back to my YouTube channel. ಇವತ್ತು ಆ್ಯಕ್ಚುಲಿ Sunday ಆಗಿರೋದ್ರಿಂದ ತುಂಬ ಲೇಟಾಗಿ ಎದ್ದಿದ್ದೀನಿ. ಸೊ ಆಲ್ರೆಡಿ ಟೈಮ್ ಬಂದುಬಿಟ್ಟು 8:45 ಆಗೋಗಿದೆ. ಮೆದುಗಳು ಸ್ವಲ್ಪ ಕಸ ಗಿಸ ಗುಡಿಸ್ಬಿಟ್ಟು ತಿಂಡಿ ರೆಡಿ ಮಾಡ್ತಾಯಿದ್ದೀನಿ. ಆಮೇಲೆ ಕ್ಲೀನಿಂಗ್ ಮತ್ತೆ ಬೇಕಂದ್ರೆ ಸ್ಟಾರ್ಟ್ ಮಾಡ್ಬೋದು ಅಂತ. ಇವತ್ತಿನ ಬ್ರೇಕ್ಫಾಸ್ಟ್ ಬಂದ್ಬಿಟ್ಟು ನೀರು ದೋಸೆ ಆ್ಯಂಡ್ ಇದು ತವಾ. ಈ ತವಾ ಬಂದ್ಬಿಟ್ಟು ನಾನ್ ಸ್ಟಿಕ್ ಅಲ್ಲ, ನಾರ್ಮಲ್ ಸ್ಟಿಕ್ಕು ಅನ್ಸುತ್ತೆ. ಎಣ್ಣೆನ ಚೆನ್ನಾಗಿ ಬಳಿದುಕೊಳ್ಳಬೇಕು. ಕಾದಿದೆ ಹಂಚು ಎಂದು ತಿಳಿದುಕೊಳ್ಳಬೇಕು. ಕಾದ ಮೇಲೆ ಈ ರೀತಿಯಾಗಿ ಹಾಕಬೇಕು. ಡನ್. ದೋಸೆ ಬಂದ್ಬಿಟ್ಟು ನೀರು ದೋಸೆ ಈ ಥರ ಆಗುತ್ತೆ. ಇದನ್ನು ನೀಟಾಗಿ ಬ್ಲ್ಯಾಕ್ ಟೀ ಮಾಡ್ತಾಯಿದ್ದೀನಿ, ತುಂಬ ಒಳ್ಳೆಯದು ಹೆಲ್ತ್ಗೆ. ಸೊ ನಾವು ಹಾಲಿನ ಟೀ ಕುಡಿಯೋದು ಕಡಿಮೆ, ಬ್ಲ್ಯಾಕ್ ಟೀ. ಆ್ಯಂಡ್ ಈ ಕಡೆ ದೋಸೆ ಆಗ್ತಾ ಇದೆ, ಸ್ವಲ್ಪ ಬಿಸಿ ಆಗ್ತಾ ಇದೆ. ಸೊ ಬ್ರೇಕ್ಫಾಸ್ಟ್ಗೆ ನೀರು ದೋಸೆ ಆ್ಯಂಡ್ ಬೆಲ್ಲ, ಏನೂ ಸೈಡ್ ಡಿಶ್ ಮಾಡೋಕ್ಕಾಗಿಲ್ಲ. ಫೈನಲಿ ಬ್ರೇಕ್ಫಾಸ್ಟ್ ಮುಗೀತು ಗೈಸ್. ಹಾಗೆ ಇದು ನೋಡಿ ಹೊಸ ಕಬೋರ್ಡು, ನಾವು ನಿನ್ನೆ ಆರ್ಡ್ರ್ ಹಾಕಿದ್ವಿ ಆ್ಯಂಡ್ ಇದು ಬಂದಿದೆ. ತುಂಬ ಚೆನ್ನಾಗಿದೆ, ಕಡಿಮೆ ಪ್ರೈಸಲ್ಲಿ ನಮಗೆ ಸಿಕ್ತು. ನಾವು ತುಂಬ ದಿನದಿಂದ ತೊಗೋಬೇಕು ತೊಗೋಬೇಕು ಅಂತ ಅಂದ್ಕೊತಾ ಇದ್ವಿ. So finally we got this. So ಬ್ಯಾಂಗ್ಳೂರಲ್ಲಿ ಯಾರಾದರೂ ಇದ್ದರೆ ಆ್ಯಂಡ್ ನಿಮಗೆ ತುಂಬ ಕಡಿಮೆ ಪ್ರೈಸಲ್ಲಿ ಏನಾದರೂ ಬೇಕು ಅಂತ ಅಂದರೆ ಕಮೆಂಟ್ ಮಾಡಿ, ಸೊ that ನಾನು ನಿಮಗೆ ಕಾಂಟ್ಯಾಕ್ಟ್ ಡೀಟೇಲ್ಸ್ನ ಪ್ರೊವೈಡ್ ಮಾಡ್ತೀನಿ. ಈ ಥರದ್ದು ಒಂದು ಚಿಕ್ಕ ಡ್ರಾವರ್ ಕೂಡ ಇರುತ್ತೆ. ನೀವು ಏನಾದರೂ ಜುವೆಲ್ಸ್ ಆಗಿರಲಿ, ಏನಾದರೂ ಥಿಂಗ್ಸ್ನ ನೀವು ಇಟ್ಕೋಬೋದು ಇಲ್ಲಿ. ಸೊ ತುಂಬ ಕಡಿಮೆ ಪ್ರೈಸ್ಗೆ ಇದು ಸಿಕ್ಕಿದೆ ಗೈಸ್. ಇದು ಬಂದುಬಿಟ್ಟು ಸನ್ಮೈಕ್ ಶೀಟ್ ಅಂತ. ಸೊ ಜಸ್ಟ್ ಒಂದು ಪ್ರೀಮಿಯಮ್ ಲುಕ್ ಬರಲಿ ಅನ್ನೋ ರೀಸನ್ಗೆ ನಾವು ಇದೊಂದು ಎಕ್ಸ್ಟ್ರಾ ಶೀಟನ್ನು ಹಾಕ್ಸಿದ್ದೀವಿ. ನಿಮ್ಗೆ ಇದು ಬೇಡ ಅಂದರೆ ನಾರ್ಮಲಾಗಿ ಬ್ಲ್ಯಾಕ್ ಕಲರಲ್ಲಿ ಬರುತ್ತೆ ಕಬೋರ್ಡು. ಸೊ ಅದು ಬಂದುಬಿಟ್ಟು ಬೇಕಾದರೆ ನಾನು ಪಿಕ್ಚರ್ನ ಹಾಕ್ತೀನಿ. ಅದು ಇನ್ನೂ ಕಡಿಮೆ ರೇಟ್ಗೆ ಸಿಗುತ್ತೆ, ಇದಕ್ಕಿಂತಲೂ ಕಡಿಮೆ ಪ್ರೈಸ್ಗೆ ಸಿಗುತ್ತೆ. ಬಟ್ ನಾವೊಂದು ಪ್ರೀಮಿಯಮ್ ಲುಕ್ ನಮಗೆ ಇರಲಿ, ರೂಮ್ಗೆ ಸೆಟ್ ಆಗೋ ಥರ ಅನ್ನೋ ರೀಸನ್ಗೆ ಇದನ್ನು ಹಾಕ್ಸಿದ್ದೀವಿ ಗೈಸ್. ಇವತ್ತು ಊಟಕ್ಕೆ ಫಿಶ್ ಸಾಂಬಾರ್ ಆ್ಯಂಡ್ ಫ್ರೈ ಮಾಡುವ ಅಂತ ಪ್ಲ್ಯಾನ್ ಮಾಡಿದ್ವಿ. ಇವತ್ತು ನನಗೆ ಮತ್ತು ನನ್ನ ಹಸ್ಬೆಂಡ್ಗೆ ಇಬ್ಬರಿಗೂ ಲೀವ್ ಇರೋದ್ರಿಂದ ಸೊ ಇಬ್ಬರು ಮೀನು ಸಾಂಬಾರು ಮತ್ತು ಫ್ರೈನ ಮಾಡುವ ಅಂತ ಹೇಳಿಬಿಟ್ಟು ನಾವು ಇವಾಗ ಪ್ಲ್ಯಾನ್ ಮಾಡ್ತಾಯಿದ್ದೀವಿ. ಸೊ ಇದು ಬಂದ್ಬಿಟ್ಟು ಬೂದಾಯಿ ಮೀನು, ನಮ್ಮ ಸೈಡ್ ಬೈಗೆ ಅಂತೀವಿ, ಕನ್ನಡದಲ್ಲಿ ತರಲೆ ಅಂತೀವಿ. ಸೊ ಇವಾಗ ತುಂಬ ಕಾಸ್ಟ್ಲಿ ಫಿಶ್ ಅಂತೂ ಇಲ್ಲಿ. ಇದನ್ನು I think ಹೊರಗಡೆ ಇವಾಗ ಮಲೆನಾಡು ಸೈಡು, ಕರಾವಳಿ ಸೈಡೆಲ್ಲ ಮಳೆ ಆಗ್ತಾ ಇರೋದ್ರಿಂದ ಇಲ್ಲಿ ತುಂಬ ರೇಟು ಅನಿಸುತ್ತೆ. ಇದು ನೋಡಿ ಬಂಗಡೆ ಮೀನು ಈ ಥರ ಕಟ್ ಮಾಡ್ಕೊಂಡು ತೊಗೊಬರ್ತೀವಿ ಮಧ್ಯದಲ್ಲಿ, ಅವರೇ ಕ್ಲೀನ್ ಎಲ್ಲ ಮಾಡಿಕೊಡ್ತಾರೆ. ಜಸ್ಟ್ ನಾವು ಮತ್ತೆ ಮನೆಗೆ ತಂದಮೇಲೆ ಅದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೋಬೇಕು. ಒಳಗಡೆ ಏನಾದ್ರು ಎಕ್ಸ್ಟ್ರಾಸ್ ಇದ್ದರೆ ಅದನ್ನೆಲ್ಲ ತೆಗಿಬೇಕು. ಚೆನ್ನಾಗಿದೆ ಫಿಶ್ಶು, ಫ್ರೆಶ್ ಆಗಿದೆ. ನಾವಿವತ್ತು ಫಿಶ್ ಆಯಿಲ್ ಫ್ರೈನ ಮಾಡ್ತಾಯಿದ್ದೀವಿ. ಸೊ ರೆಸಿಪಿ ನೋಡ್ತಾ ಇರಿ. ಫಸ್ಟ್ ನಾವು ಈ ಫಿಶ್ನ ಒಂದು ಮ್ಯಾರಿನೇಟ್ ಮಾಡ್ಕೋಬೇಕು. ಸೊ ಮ್ಯಾರಿನೇಟ್ ಮಾಡೋದಿದ್ರೆ ಏನೇನು ಹಾಕಬೇಕು, ಯಾವ ಥರ ಮಾಡಬೇಕು ಅನ್ನೋದನ್ನು ಹೇಳ್ತೀನಿ ನೋಡಿ ಇಲ್ಲಿ.
ಮಸಾಲೆಗೆ 4 ಟೇಬಲ್ ಸ್ಪೂನ್ ಖಾರದ ಪುಡಿ, 1 ಸ್ಪೂನ್ ಅರಶಿನ ಪುಡಿ, 1 ಸ್ಪೂನ್ ಜೀರಿಗೆ ಪುಡಿ ಆ್ಯಂಡ್ 1 ಸ್ಪೂನ್ ಪೆಪ್ಪರ್ ಪೌಡರ್ ಹಾಕ್ಬಿಟ್ಟು ಈ ಥರ ಮಾಡ್ಕೋಬೇಕು. ಹಾಗೆ if in case ನಿಮ್ಗೆ ಇಲ್ಲ ಅಂದರೆ ನಿಮ್ಗೆ ರೆಡಿಮೇಡ್ ಈ ಥರ ಫಿಶ್ ಫ್ರೈ ಮಸಾಲ ಕೂಡ ಸಿಗುತ್ತೆ, ಇದನ್ನು ಕೂಡ ನೀವು ಯೂಸ್ ಮಾಡಬಹುದು.
ನಾವಿಲ್ಲಿ ಫಿಶ್ ಫ್ರೈಗೆ ನೀರನ್ನು ಆ್ಯಡ್ ಮಾಡ್ತಾಯಿಲ್ಲ. ಸೊ ಅದರ ಬದಲಾಗಿ ನಾವು ಎಗ್ ವೈಟನ್ನು ಹಾಕ್ತಾಯಿದ್ದೀವಿ ಜಸ್ಟು. ಆ್ಯಂಡ್ ಇಲ್ಲಿ ನಮ್ಮ ಹಸ್ಬೆಂಡ್ ಕೂಡ ಹೆಲ್ಪ್ ಮಾಡ್ತಾಯಿದ್ದಾರೆ. ಇವತ್ತು Sunday ಆಗಿರೋದ್ರಿಂದ ಅವರು ಫ್ರೀ ಇದ್ದಾರೆ, ಹಾಗಾಗಿ ಫಿಶ್ ಫ್ರೈ ಮಾಡೋದಕ್ಕೆ ಅವರು ಕೂಡ ಹೆಲ್ಪ್ ಮಾಡ್ತಾಯಿದ್ದಾರೆ. ಇಲ್ಲಿ ನಾವು 2 ಎಗ್ಗನ್ನು ತಗೊಂಡಿದ್ದೀವಿ. ಸೊ ಅದನ್ನು ನಾವು ಆ ಮಸಾಲ ಪೌಡ್ರಿಗೆ ಆ್ಯಡ್ ಮಾಡ್ತಾಯಿದ್ದೀನಿ. ಹಾಗೆ ಇದು ಹೀಗೆ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಫಿಶ್ ಮೇಲುಗಡೆ ಕವರಿಂಗ್ ಚೆನ್ನಾಗಿ ಬರುತ್ತೆ ಮತ್ತು ಮಸಾಲ ಸಪ್ರೇಟ್ ಕೂಡ ಆಗಲ್ಲ, ಚೆನ್ನಾಗಿರುತ್ತೆ. ಹಾಗೆ ಕ್ರಿಸ್ಪಿನೆಸ್ ಬರಬೇಕು ಅಂದರೆ ನೀವು 2 ಸ್ಪೂನಷ್ಟು ಕಾರ್ನ್ ಫ್ಲೋರ್ನ ಆ್ಯಡ್ ಮಾಡಿ. ಸೊ ಇದು ತುಂಬ ಟೇಸ್ಟ್ ಕೂಡ ಚೆನ್ನಾಗೇ ಬರುತ್ತೆ. ಅದಾದಮೇಲೆ ಅದನ್ನು ನೀಟಾಗಿ ಹುಡಿ ಹುಡಿಯಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಯಾಕಂದರೆ ಆಮೇಲೆ ಮತ್ತೆ ನೀವು ಇದಕ್ಕೆ ಹುಣಸೆ ಹುಳಿಯನ್ನು ಆ್ಯಡ್ ಮಾಡಬೇಕಾಗತ್ತೆ. ಸೊ ನೀವು ಈಗಲೇ ತುಂಬ ತೆಳ್ಳಗೆ ಮಾಡ್ಕೊಂಬಿಟ್ರೆ ಆಮೇಲೆ ಮತ್ತು ತೆಳ್ಳಗಾಗ್ಬಿಡತ್ತೆ. ಸೊ ನೋಡ್ಕೊಂಡ್ಬಿಟ್ಟು ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಸೊ ಇದಕ್ಕೆ ಇವಾಗ ನೀವು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು 1 ಸ್ಪೂನಷ್ಟು ಆ್ಯಡ್ ಮಾಡಿ. ಸೊ ಇದರ ಫ್ಲೇವರ್ ಕೂಡ ಚೆನ್ನಾಗಿ ಇರುತ್ತೆ ಫ್ರೈಗೆ. ನೀಟಾಗಿ ಅದನ್ನು ಕೂಡ ಮಿಕ್ಸಪ್ನ ಮಾಡ್ಕೊಳ್ಳಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ. ಸೊ ಫೈನಲಿ ಹುಣಸೆ ಹುಳಿಯನ್ನು ಸ್ವಲ್ಪ ಆ್ಯಡ್ ಮಾಡಿ. ಸೊ ಈ ಥರ ನೋಡಿ, ನಿಮಗೆ ತುಂಬ ತೆಳ್ಳ ಅಂತ ಅನ್ನಿಸ್ತು ಅಂದರೆ ಇನ್ನೊಂದು ಸ್ಪೂನ ನೀವು ಕಾರ್ನ್ ಫ್ಲೋರ್ನ ಆ್ಯಡ್ ಮಾಡ್ಕೊಳ್ಳಿ. ಸೊ ಆಗ ಮತ್ತೆ ಮಸಾಲ ಸ್ವಲ್ಪ ಗಟ್ಟಿಯಾಗಿ ಬರುತ್ತೆ ಆ್ಯಂಡ್ ಫಿಶ್ ಮೇಲ್ಗಡೆ ಕೂಡ ನೀವು ನೀಟಾಗಿ ಅಪ್ಲೈನ ಮಾಡಬಹುದು. ಇವಾಗ ನೋಡಿ, ಮ್ಯಾರಿನೇಟ್ ಮಾಡಿರುವಂತಹ ಮಸಾಲವನ್ನು ಫಿಶ್ಗೆ ಹೇಗೆ ಅಪ್ಲೈ ಮಾಡ್ತಾ ಇದ್ದೀನಿ ಅಂತ. ಫಸ್ಟ್ ಈ ಥರ 2 ಕಟ್ಗಳನ್ನು ಮಾಡ್ಕೋಬೇಕು ಮಿಡ್ಲಾಗೆ ಆ್ಯಂಡ್ ಅದರೊಳಗಡೆ ನೀಟಾಗಿ ಫಿಲ್ ಮಾಡಬೇಕು. ಹಾಗಾಗಿ ಏನಾಗುತ್ತೆ ಅಂದರೆ ಮಸಾಲ ಮೀನಿನ ಹೊಟ್ಟೆ ಒಳಗಡೆ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಹಾಗೆ ಈ ಒಳಗಡೆ ಕಟ್ ಮಾಡಿರ್ತೀವಲ್ಲ ಆ ಭಾಗದಲ್ಲೂ ಕೂಡ ನೀಟಾಗಿ ಈ ಥರ ಫಿಲ್ ಮಾಡ್ಕೋಬೇಕು. ಸೊ ಟೇಸ್ಟು ಇನ್ನೂ ಚೆನ್ನಾಗಿ ಬರುತ್ತೆ. ಮತ್ತು ನೀಟಾಗಿ ಮೇಲ್ಗಡೆ ಈ ಥರ ಸವರಿ ಬಿಡಬೇಕು.
ಸೊ ಈ ಥರ ಮ್ಯಾರಿನೇಟ್ ಮಾಡಿರುವ ಫಿಶನ್ನು 1 ಅವರ್ ಫ್ರಿಜ್ಜಲ್ಲಿ ಇಡಿ. ಸೊ ಇವಾಗ ನಮ್ಮದು 1 ಅವರ್ ಆಗಿದೆ. ಇನ್ನೇನಿದ್ರು ಅದಕ್ಕೆ ರವಾವನ್ನು ಹಚ್ಬಿಟ್ಟು ಎಣ್ಣೆಲಿ ಬಿಡೋದಷ್ಟೇ. ಈ ಥರ ಹರಡ್ಕೋಬೇಕು ರವಾನ. ಆ್ಯಂಡ್ ಈ ಕಡೆ ನಾವು ಆಯಿಲ್ನ ಇಟ್ಕೊಂಡಾಗಿದೆ. ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ ಆಯಿಲ್ನ. ಈ ಥರ ನೀಟಾಗಿ ಫಿಶ್ಶಿಗೆ ರವಾವನ್ನು ಅಪ್ಲೈ ಮಾಡ್ಕೋಬೇಕು. ಹಾಗೆ ಆ ಮಸಾಲೆಗಳು ಕಾಣದೇ ಇರೋ ರೀತಿ ಅದಕ್ಕೆ ಅಪ್ಲೈನ ಮಾಡಬೇಕು. ಸೊ ನಾನು ಈ ರೀತಿ ಒಟ್ಟಿಗೆ ಒಂದು 4 ಫಿಶ್ನ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಒನ್ ಶಾಟಲ್ಲಿ ಎಣ್ಣೆಲಿ ಬಿಡುವ ಅಂತ ಈಗ ನೋಡಿ ಎಣ್ಣೆಲಿ ಬಿಡ್ತಾ ಇದ್ದೀನಿ.
ಸೊ ಈ ಥರ ಎಣ್ಣೆ ವೇಸ್ಟ್ ಆಗುತ್ತೆ ಅಂದರೆ ಇದನ್ನು ಎತ್ತಿಟ್ಕೋಬೋದು. ಸೊ ಆದರೆ ತುಂಬ ದಿನ ಎತ್ತಿಟ್ಕೊಳ್ಳೋಕ್ಕಾಗಲ್ಲ, ಸ್ವಲ್ಪ ದಿನ ವಿತಿನ್ 1 ವೀಕಲ್ಲೇ ಅದನ್ನು ಖಾಲಿ ಮಾಡಬೇಕು, ಇಲ್ಲಾಂದರೆ ಆ ಎಣ್ಣೆ ಕೆಟ್ಟೋಗುತ್ತೆ. ಸೊ ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಗೀ ಫ್ರೈ ಆಗ್ತಿದೆ. ಸೊ ಇದು ಒನ್ ಸೈಡ್ ಫ್ರೈ ಆದಮೇಲೆ ಅದನ್ನು ಮತ್ತೆ ಎತ್ಬಿಟ್ಟು ಟರ್ನ್ ಮಾಡಿ ಹಾಕಬೇಕು. ಬಟ್ ಚೆನ್ನಾಗಿ ಬೇಯತ್ತೆ ಫಿಶ್. ಸೊ ಈ ರೀತಿ ಸ್ಪೂನ್ನ ಸಹಾಯದಿಂದ ಇದನ್ನು ತಿರ್ಸ್ಬಿಟ್ಟು ಹಾಕ್ತಾಯಿದ್ದೀವಿ. ಇಲ್ಲಾಂದರೆ ನಿಮಗೆ ಶಾಪಲ್ಲೂ ಕೂಡ ಕ್ಲಚ್ಚರ್ ಕೂಡ ಸಿಗುತ್ತೆ, ಅದನ್ನು ಕೂಡ ನೀವು ತಂದುಕೊಂಡು ಯೂಸ್ ಮಾಡ್ಕೋಬಹುದು. ಈ ಕೆಲಸನ ನಮ್ಮ ಯಜಮಾನರು ಮಾಡ್ತವ್ರೆ, ಸೊ ಅವರಿಗೆ ಈ ಕೆಲಸನ ಕೊಟ್ಬಿಟ್ಟಿದ್ದೀನಿ. ಸಿ ಇಲ್ಲಿ ನೋಡಿ ಹೇಗಿದೆ ಅಂತ. ಪಕ್ಕದಲ್ಲಿ ಟೈಮರ್ನ ಇಟ್ಕೊಂಡು ಇವರು ಫ್ರೈ ಮಾಡ್ತಾ ಇದ್ದಾರೆ. Guys, finally fish fry ready ಆಯಿತು. ಇನ್ನೇನಿದ್ರು ಬ್ಯಾಟಿಂಗ್ ಮಾಡೋದೆ. ನೋಡೋದಕ್ಕೂ ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಹಾಗೆ ರೆಸಿಪಿ ಆಲ್ರೆಡಿ ನಿಮಗೆ ಗೊತ್ತಾಯಿತು ಅಂತ ಅಂದ್ಕೊತೀನಿ. ಇನ್ನೊಂದು ಕಡೆ ಬೂದಾಯಿ ಮೀನು ಸಾಂಬಾರು ಕೂಡ ರೆಡಿ ಇದೆ. ಇನ್ನೇನಿದ್ರು ಊಟ ಮಾಡೋದೆ. ಆಲ್ರೆಡಿ ಟೈಮ್ ಕೂಡ 2 ಗಂಟೆ ಆಗಿದೆ. ಗೈಸ್, ಮಧ್ಯಾಹ್ನದ ಊಟ ಆಯಿತು ಆ್ಯಂಡ್ ಒಂದು ನಿದ್ದೆ ಕೂಡ ಆಯಿತು. ಫೈನಲಿ ಇವಾಗ ಟೀ ಟೈಮ್. ಸೊ ನೇಚರ್ನ ನೋಡ್ತಾ ನೋಡ್ತಾ ಟೀ ಕುಡಿತಿದ್ದೀನಿ. ಹಾಗೆ ನನ್ನ ತಲೆಯಲ್ಲೊಂದು ಥಾಟ್ ಬಂತು, ಅದನ್ನು ಬರೀತಿದ್ದೀನಿ, ಹಾಗೆ ನಿಮ್ಮೊಂದಿಗೆ ಹಂಚ್ಕೊಳ್ತೀನಿ. ಅದೇನೆಂದರೆ, ಜೀವನದಲ್ಲಿ ನಮಗೆ ಭರಿಸಲಾಗದ ನಷ್ಟ ಏನಂದರೆ, ನಮ್ಮ ಜೀವನದಲ್ಲಿ ಮುಖ್ಯವಾದ ವ್ಯಕ್ತಿಯನ್ನು ಕಳೆದುಕೊಂಡಾಗ ಆಗುವಂತಹ ನೋವು. ಆ ನೋವು ಸಾವಿರ ಸಲ ಚಾಕುವಿನಿಂದ ಇರಿದು ಮಾಡಿದ ನೋವನ್ನೇ ಮರೆಸುವಂತಿರತ್ತೆ. ಇದಕ್ಕೆ ನಿಮ್ಮ ಅಭಿಪ್ರಾಯವೇನು
ಅಂತ ಕಮೆಂಟ್ ಮಾಡಿ.
ಗೈಸ್, ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಸೊ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನನ್ನ ನೆಕ್ಸ್ಟ್ ವಿಡಿಯೋಗೋಸ್ಕರ ವೇಟ್ ಮಾಡ್ತಾಯಿರಿ. ಬಾಯ್.